ವಿಷಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷ ಅಮೃತವಾದೀತೆ. ಮರೆತೆ ರೇಖೆ, ಹಿಂದೆ ನಮಗೆ ಅನೇಕ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾಣದೊಳಗೆ ನಮಗೆ ಸಂಧಿಯೇ. ಫಲಾಕ್ಷಣಂ ಹೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ, ಫಲಾಕ್ಷಣಂ ಹೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ, ವಿಧ ವಿಧಸ್ತ್ರ ಪ್ರಯೋಗದಿಂ ಗಳಿಸಿದೆನ ವಿಜಯನೆಂಬ ಪೆಸರು. ಹರಿಗಳ ಹತಗೈಯಲ್ ಅವಿತೋತ್ಸಾಹದಿಂದಿಹ, ಹರಿಗಳ ಹತಗೈಯಲ್ ಅವಿತೋತ್ಸಾಹದಿಂದಿಹ, ಅನುಸರಲೈಪುದು ಧರ್ಮ ಧರ್ಮಜಗೆ ಕೃಷ್ಣ. ಮುಖ್ಯವಾಗಿ ಪಾಂಡವರ ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಥವಾಗಿ ಉಳಿಯಬೇಕಾದರೆ ನಾ ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಲಿ.
ಅರ್ಜುನ, ಅರ್ಜುನ.